ಶ್ರೀನಿವಾಸಪುರ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಸರ್ವಸದಸ್ಯರ ವಾರ್ಷಿಕ ಮಹಾಸಭೆ. ಸಭೆಯ ಅಧ್ಯಕ್ಷತೆ ದ್ವಾರಸಂದ್ರ ಮುನಿವೆಂಕಟಪ್ಪ, ನಿರ್ದೇಶಕರು ಹಾಗೂ ಕೋಲಾರ ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು. ಕಾರಣಾಂತರಗಳಿಂದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬದಲು ಅಧ್ಯಕ್ಷತೆ ವಹಿಸಿದ್ದರು. ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆಯನ್ನು ಓದಿ ದಾಖಲಿಸುವುದು, ಹಿಂದಿನ ಮಹಾಸಭೆಗಳ ನಡಾವಳಿಗಳು ಓದಿ ದಾಖಲಿಸುವುದು, 24ರಿಂದ 25 ಮತ್ತು 25ರಿಂದ 26ನೇ ಸಾಲಿನ ಆಯ ವ್ಯಯ ಓದಿ ಎಲ್ಲ ನಿರ್ದೇಶಕರು, ಸದಸ್ಯರ ಗಮನಕ್ಕೆ ಶ್ರೀ ಶೋಭಾ ಪ್ರಭಾರಿ ವ್ಯವಸ್ಥಾಪಕರು ತಿಳಿಸಿದರು. ಶ್ರೀಯುತ ಶ್ರೀನಿವಾಸ ಲೆಕ್ಕ ಪರಿಶೋಧಕರು ಅನೇಕ ವಿಷಯಗಳ ಬಗ್ಗೆ ಓದಿ ತಿಳಿಸಿದರು. ನಂತರ ನಾಗದೇನಹಳ್ಳಿ ಸೀತಾರಾಮ ರೆಡ್ಡಿ ಈ ಬ್ಯಾಂಕ್ ಎಲ್ಲರ ಬ್ಯಾಂಕ್, ಇದನ್ನು ಉಳಿಸಿ ಬೆಳೆಸುವ ಮೂಲಕ ಅಭಿವೃದ್ಧಿ ಮಾಡೋಣ ಎಂದು ತಮ್ಮ ಮನದಾಳದ ಮಾತುಗಳಲ್ಲಿ ತಿಳಿಸಿದರು. ನಂತರ ಅಧ್ಯಕ್ಷರು ಶ್ರೀಯುತ ದ್ವಾರಸಂದ್ರ ಮುನಿವೆಂಕಟಪ್ಪ ನಿರ್ದೇಶಕರು ಮಾತನಾಡಿ, ಹಿರಿಯರು ಬೆಳೆಸಿದ ಬ್ಯಾಂಕ್ ಅನ್ನು ಷೇರುದಾರರು, ನಿರ್ದೇಶಕರು, ಎಲ್ಲಾ ಸದಸ್ಯರು ಗಮನಿಸಬೇಕಾದ ಅಂಶವೆಂದರೆ ಲೋನ್ ತೆಗೆದುಕೊಂಡು ಕಟ್ಟದೇ ಇರುವ ಸದಸ್ಯರನ್ನು ಗಮನಿಸಿ ಅವರಿಗೆ ಸಾಲ ತೀರಿಸಿ ಮತ್ತೆ ಸಾಲ ಪಡೆದುಕೊಳ್ಳಬೇಕು. ಎಲ್ಲಾ ನಿರ್ದೇಶಕರು, ಸದಸ್ಯರು.
ಈ ಸಂಘವನ್ನು ಮುಂದೆ ಚೆನ್ನಾಗಿ ಬೆಳೆಸಬೇಕು ಅಂತ ನಿಮ್ಮೆಲ್ಲರನ್ನು ಕೇಳಿಕೊಳ್ತಾ, ಇವತ್ತು ಈ ನಾಲ್ಕು ಮಾತು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ನಮ್ಮ ನಿರ್ದೇಶಕರಿಗೂ ಎಲ್ಲ ಇವರಿಗೆ ಸರ್ವ ಸದಸ್ಯರು ಕೂಡ ವಂದನೆ ಮಾಡುತ್ತಾ ಜೈ ಸಿದ್ದೇಶ್ವರ.
ಕಟ್ಟಡ ಸವಕಳಿ ನಿಧಿ 3,92,000, ಪೀಠೋಪಕರಣಗಳ ಸವಕಳಿ ನಿಧಿ 1,23,000, ಕಂಪ್ಯೂಟರ್ ಸವಕಳಿ ನಿಧಿ 1,77,000, ಬ್ಯಾಂಕಿನ ಮಹೇಂದ್ರ ಜೀಪ್ 3,41,000, ಷೇರು ಅಪಮೌಲ್ಯ 26,000, ರಿಸ್ಪಾಂಡ್ ನಿಧಿ 1,01,000, ಒಟ್ಟು 37,77,000.
ಮಾಜಿ ನಿರ್ದೇಶಕರು ಯಾರು ಇದ್ದಾರೆ, ಕೆಲವರು ಇದ್ದಾರೆ, ಅವರು ಮೊದಲು ಲೋನ್ ಕೊಡಿಸಿದ್ದಾರೆ. ಯಾರು ಕೇಳಿದ್ರೆ ಅವ್ರ ಮೇಲೆ ಹೆಸರು ಹೇಳ್ತಾರೆ. ಅವರು ಸಹಕಾರ ಕೊಟ್ರೆ ವಸೂಲು ಮಾಡಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ.
ಆಯ್ತು, ಇಂಥ ಕೇಳಕ್ಕಾಗೋದಿಲ್ಲ. ನಾವು ಹೊಸ ಕೇಳೋರು, ನಾವೆಲ್ಲರೂ ನಾವು ಹೋಗ್ತೀವಿ, ಸಹಕಾರ ಜೊತೆಲಿ ಹೋಗ್ತೀವಿ, ಸಹಕಾರ ಮಾಡ್ತೀವಿ. ದಯವಿಟ್ಟು ನೀವು ಮೊದಲು ಮನ್ಸು ಮಾಡ್ಬೇಕಷ್ಟೇ. ನೀವು ಮನ್ಸು ಮಾಡ್ತೀವಿ, ಬ್ಯಾಂಕ್ ಉಳಿಯುತ್ತೆ. ಇದು ರೈತರ ಬ್ಯಾಂಕ್ ಉಳಿಸ್ಬೇಕಾದ್ರೆ ನೀವು ಮನಸ್ಸು ಮಾಡಬೇಕು. ಮತ್ತೆ ಮನಸ್ಸು ಮಾಡಿ ನಿಮಗೂ ಅನುಕೂಲ ಆಗುತ್ತೆ, ನಿಮ್ಮ ಅಣ್ಣ ತಮ್ಮಂದಿರು ಕೂಡ ಅನುಕೂಲ ಆಗುತ್ತೆ ಅಂತ ಎರಡು ಮಾತು ಹೇಳಿ ಮುಗಿಸ್ತೇನೆ. ಏನಿದೆಯೋ ಅವು ನಾವು ಕೂಡ ಜೊತೆಲಿ ಹೋಗಿ ನಾವು ಹೇಳ್ತೀವಿ, ಫೋನ್ ಮುಖಾಂತರ ಹೇಳ್ತಾ ಇದ್ದೀವಿ. ನಾವು ಯಾರು ಸಪೋರ್ಟ್ ಯಾರಿಗೂ ಮಾಡೋಕ್ ಆಗೋದಿಲ್ಲ, ದಯವಿಟ್ಟು.
ಅಣ್ಣ, ಅಣ್ಣ, ಒಂದು ನಿಮಿಷ. ಫೋನ್ಗಳಲ್ಲ, ಸ್ಟಾಪ್ ಹೋಗ್ತಾರಲ್ಲ.
ಆ ಕ್ಷೇತ್ರದವರು ಜೀಪಲ್ಲಿ ಹೋಗಿ.
ಅದೇ ತೀರ್ಮಾನ ಮಾಡಿದ್ವಿ ಸರ್. ಮೊನ್ನೆ ಮೀಟಿಂಗ್ ಅದು ತೀರ್ಮಾನ ಮಾಡಿದ್ದೀವಿ. ಹೋಗಕ್ಕೆ ರೆಡಿ ಏನಮ್ಮ ತೀರ್ಮಾನ ಮಾಡಿದ್ದೀವಲ್ಲ, ಅದಕ್ಕೆ ನಾವು ರೆಡಿ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು, ಕಟ್ಟಿ ಮನೆ ತಕೊಳ್ಳಿ, ಇನ್ನೊಬ್ರಿಗೆ ಅನುಕೂಲ ಆಗಲಿ ಅಂತ ಎರಡು ಮಾತು.
ಸೈನ್ ಹಾಕಿ ಸಾಲ ಕೊಡೋರು ನೀವು. ನೀವು ನಿಮ್ ಸೈನ್ ಇಲ್ಲ ಅಂದ್ರೆ ನಾನು ಸಾಲ ಕೊಡಲ್ಲ. ಹೋಗಿ ನಿಮ್ ಕ್ಷೇತ್ರಕ್ಕೆ.
ನಮ್ಮ ಕ್ಷೇತ್ರಕ್ಕೆ ಹೋಗ್ತಾರೆ.
ಕ್ಷೇತ್ರಕ್ಕೆ ಹೋಗಿ ಮಾತಾಡ್ತಾರೆ.
ದಯವಿಟ್ಟು ದಯವಿಟ್ಟು.
ಉಪವಿಧಿ 25(2) ಅಥವಾ 25(9)(3)ರಂತೆ ಮೀಸಲು ಮತಕ್ಷೇತ್ರಗಳು ಬ್ಯಾಂಕಿನ ರಚಿಸಲ್ಪಟ್ಟಲ್ಲಿ ಚುನಾವಣೆಯಿಂದ ಚುನಾವಣೆಗೆ ಬದಲಾಗತಕ್ಕ ಮೀಸಲು ಮತಕ್ಷೇತ್ರಗಳನ್ನು ಆವರ್ತನ ಆಧಾರದಲ್ಲಿ ಬ್ಯಾಂಕಿನ ಕಾರ್ಯವ್ಯಾಪ್ತಿಗೆ ಒಳಪಡುವ ಸಾಲಗಾರರ ಅನುಪಾತದಲ್ಲಿ ಕ್ಷೇತ್ರ ಮೀಸಲಾತಿಯಾಗಿ ಕೆಳಕಂಡಂತೆ ಮುಂದಿನ ಚುನಾವಣೆಗೆ ಸಭೆಯು ಕ್ಷೇತ್ರವಾರು ಕೂಲಂಕಷವಾಗಿ ಪರಿಶೀಲಿಸಿ ಅಗತ್ಯವಿದ್ದಲ್ಲಿ ಆಧಾರದ 103ರ ಪ್ರಕಾರ ಕೆಳಕಂಡಂತೆ ಮೀಸಲಾತಿಗಳನ್ನು ನಿಗದಿಪಡಿಸಲು ಸಭೆಯು ಸರ್ವಾನುಮತದಿಂದ ಒಪ್ಪಿ ತೀರ್ಮಾನಿಸಲಾಯಿತು.
ಸಾಲ ಜಮಾ ಇಲ್ಲ ಖರ್ಚು 10,744. ಹರಿಜನ ಗಿರಿಜನ ನಿಗಮ ಸಾಲ ಜಮಾ ಇಲ್ಲ ಖರ್ಚು 70,000. BRCS ಸಾಲ ಜಮಾ ಇಲ್ಲ ಖರ್ಚು 85,000. ಸಹಾಯಧನಗಳು, ವಿಶೇಷ ಘಟಕ ಸಹಾಯಧನ ಜಮಾ ಇಲ್ಲ ಖರ್ಚು 84,000.
ಗ್ಯಾಪ್ ಇಟ್ಕೊಂಡು చదువు అందరూ కష్టం కానీ.
KRDP ಸಹಾಯಧನ ಜಮಾ ಇಲ್ಲ ಖರ್ಚು 33,343. ಹರಿಜನ ಗಿರಿಜನ ಇಲಾಖೆ ಸಹಾಯಧನ ಜಮಾ ಇಲ್ಲ ಖರ್ಚು 58,800. ಹಿಂದುಳಿದ ವರ್ಗಗಳ ಸಹಾಯಧನ ಜಮಾ ಇಲ್ಲ ಖರ್ಚು 23,776. ಕೋಲಾರ ಹಾಲು ಒಕ್ಕೂಟ ಸಹಾಯಧನ ಜಮಾ ಇಲ್ಲ ಖರ್ಚು 8,350. ರೇಷ್ಮೆ ಇಲಾಖೆ ಸಹಾಯಧನ ಜಮಾ ಇಲ್ಲ ಖರ್ಚು 1,55,000. ನೂರ್ಬಾವಿ ಯೋಜನೆ ಸಹಾಯಧನ ಜಮಾ ಇಲ್ಲ ಖರ್ಚು 12,950. ಕೃಷಿ ಇಲಾಖೆ ಸಹಾಯಧನ ಜಮಾ ಇಲ್ಲ ಖರ್ಚು 4,800. ತಾಲೂಕು ಪಂಚಾಯತ್ ಸಹಾಯಧನ 85,000, ಜಮಾ ಖರ್ಚು 85,000. ಸರ್ಕಾರದಿಂದ ಬ್ಯಾಂಕ್ ಕಟ್ಟಡ ನಿರ್ಮಾಣಕ್ಕೆ ಹಣ ಜಮಾ ಇಲ್ಲ ಖರ್ಚು 5 ಲಕ್ಷ. ನಬಾರ್ಡ್ ಸಹಾಯಧನ 99,900, ಜಮಾ ಖರ್ಚು 99,900. SC ST ಇಲಾಖೆ ಸಹಾಯಧನ ಜಮಾ ಇಲ್ಲ ಖರ್ಚು 1,250. ತಾಲೂಕು ಪಂಚಾಯತ್ ಸಹಾಯಧನ CPS ಜಮಾ ಇಲ್ಲ ಖರ್ಚು 80,000. ರೇಷ್ಮೆ ಇಲಾಖೆಯಿಂದ ಸಿಲ್ಕ್ ರೀಲಿಂಗ್ ಸಹಾಯಧನ ಜಮಾ ಇಲ್ಲ ಖರ್ಚು 18,000. ರಾಜ್ಯ ಬ್ಯಾಂಕ್ ಮೇಲೆ ನಬಾರ್ಡ್ ಸಹಾಯಧನ ಅಮಾನತು ಜಮಾ ಇಲ್ಲ 17,72,527.
ಸರ್ಕಾರದಿಂದ ಬರುವ ಹಣ ನಮ್ಗೆ ಇವಾಗ ಬರ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಒಂದು 60-70% ಮೇಲೆ ವಸೂಲಾದ್ರೆ ಅಲ್ಲಿಂದ ದುಡ್ಡು ಬರುತ್ತೆ. ಆದ್ರೆ ನಮ್ಗೆ ಇವಾಗ ಸಾಲ ಕೊಡೋಕ್ಕೆ ದುಡ್ಡೇ ಇಲ್ಲ. ಕಾರಣ ಏನಂದ್ರೆ ನಾವು ಸರಿಯಾಗಿ ಶ್ರೀನಿವಾಸಪುರ ತಾಲೂಕಿನವರು ಸರಿಯಾಗಿ ವಸೂಲಾತಿ ಆಗಿಲ್ಲ. ಯಾವ ಕಾರಣಕ್ಕೆಲ್ಲ ನೋಡಿ, ನನ್ನ ಯಾವ ಈಗ ನೋಡಿದೆ, ಮಾಲೂರ ಏನೋ ನಂಬರ್ 1 ಅಂತೆ ವಸೂಲಾತಿ ಈ ರೀತಿ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಷೇರ್ದಾರರು ಬಂದಿದ್ದೀರಾ, ಸಾಲ ತಗೊಂಡು ಬಂದಿದ್ದೀರಾ, ಎಲ್ಲರೂ ಹಿರಿಯರು ಬಂದಿದ್ದೀರಾ, ಊರು ಒಬ್ಬರು ಬಂದಿದ್ದೀರಾ, ಎಲ್ಲರೂ ದಯವಿಟ್ಟು ಈ ಸಾಲ ವಸೂಲಾತಿಗೆ ಎಲ್ಲರೂ ಕೂಡ ಪ್ರೋತ್ಸಾಹ ಕೊಟ್ಟು ಎಲ್ಲರೂ ಒಬ್ಬರಿಗೊಬ್ರು ನಾವೇ ಹೇಳ್ಕೋಬೇಕು. ಸಿಬ್ಬಂದಿಯವರು ಪಾಪ ಎಲ್ಲರೂ ಬರ್ತಾರೆ, ಮನೆಗೆ ಹೋಗ್ತಾರೆ, ಬರ್ತಾರೆ, ಅವ್ರು ಬಂದ್ರು ಇವ್ರು ಬಂದ್ರು ಅಂತ ಅವ್ರ ಮೇಲೆ ನಾವು ಇದು ಮಾಡ್ತೀವಿ. ದಯವಿಟ್ಟು ನಮ್ಮ ಬ್ಯಾಂಕ್ ಇರೋದು, ನಮ್ಮ ಬ್ಯಾಂಕ್ನಲ್ಲಿ ನಾವು ಯಾವ ರೀತಿ ನಾವು ಸಾಲ ಕಟ್ಟಿದೆ ಉಳಿಸ್ಕೊಂಡ್ರೆ ಇನ್ನೊಬ್ಬರು ಕೊಡೋಕ್ಕೆ ಆಸ್ಪದ ಇರುತ್ತೆ.
ಮೊನ್ನೆ ವರ್ಷ ಸಾಲ ವಸೂಲಾಗಿಲ್ಲ, ಈ ವರ್ಷ ಕೊಡೋಕ್ಕಾಗಿಲ್ಲ. ಅದೆಲ್ಲ ಅಲ್ಪ ಸ್ವಲ್ಪ ಬಂದಿದೆ. ಅದು ಡೆವಲಪ್ಮೆಂಟ್ ಕೊಡಿ, ಅದು ಕೊಡಿ, ಇದೆ ಟ್ಯಾಕ್ಸ್ ಕೊಡಿ. ಟ್ಯಾಕ್ಸ್ ಎಲ್ಲರೂ ಎಲ್ಲಿ ತಗೊಳ್ತಾರೆ? ಅದರಿಂದ ದಯವಿಟ್ಟು ಪ್ರತಿಯೊಬ್ಬರು ಇವತ್ತು ಬಂದಿದ್ದೀರಾ ಅವರ.